ಭಾರತದ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬದುಕುವ ಸ್ವಾತಂತ್ರ್ಯವನ್ನು ನೀಡಿದೆ. ಪ್ರಜಾವಿಮೋಚನಾ ಚಳುವಳಿಯ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಪ್ರಜಾವಿಮೋಚನಾ ಚಳುವಳಿ ಸಂಘಟನೆಯಿಂದ ಎಪ್ಪತ್ತೈದನೇ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಅಂಗವಾಗಿ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪನವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರಿಸಮಾನಾದ ಸಂವಿಧಾನವನ್ನು ರಚನೆ ಮಾಡಿದ್ದು, ಪ್ರತಿಯೊಬ್ಬರಿಗೂ ಕೂಡ ಬದುಕುವ ಸ್ವಾತಂತ್ರ್ಯವನ್ನು ನೀಡಿದ್ದು, ಹುಟ್ಟು ಸಾವಿನ ಮಧ್ಯೆ ಸ್ವಾಭಿಮಾನದ ಪ್ರಾಮಾಣಿಕ ಬದುಕನ್ನು ಬದುಕುವ ಸಲುವಾಗಿ ಅಂಬೇಡ್ಕರ್ ಅವರ ಆಶಯದಂತೆ ರಾಜಕೀಯವಾಗಿ ನಾವು ಸಬಲರಾಗಬೇಕು, ಆಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ನೀಡಿರುವ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರವಾಗಿ ಸಂವಿಧಾನ ನೀಡಿರುವ ಹಕ್ಕನ್ನು ನಾವು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಮುನ್ನಾರಾಜ್ರವರು, ಗೌರವಾಧ್ಯಕ್ಷರಾದ ಮುನ್ಶಾಮಪ್ಪನವರು, ಕಾರ್ಯದರ್ಶಿಯಾದ ರಾಮಾಂಜನಪ್ಪನವರು ಸೇರಿದಂತೆ ದಲಿತ ಹೋರಾಟಗಾರರಾದ ಶೆಟ್ಟಳ್ಳಿ ಚಂದ್ರಪ್ಪನವರು, ದರ್ಶನ್ ರವರು, ಅತ್ತಿವಟ ರಾಜಪ್ಪನವರು, ಗೊಟ್ಟಿಪುರ ವೆಂಕಟೇಶ್ ಅವರು ಸೇರಿದಂತೆ ಹಲವಾರು ದಲಿತ ಮುಖಂಡರುಗಳು ಉಪಸ್ಥಿತರಿದ್ದರು.
ನಮಗೆ ಮನೆ ಇಲ್ಲ, ಈಗಲೂ ಆಗಲೂ ಬಿಡುವಂಥ ಮನೆ ಸ್ಥಿತಿ, ಆರ್ಥಿಕ ಸಬಲತೆ ಇಲ್ಲ, ಉದ್ಯೋಗಗಳಿಲ್ಲ, ಒಂದು ಎರಡು ಮೂರು ತಲೆಮಾರಾದರೂ ಕೂಡ ಬದಲಾವಣೆ ಇಲ್ಲ. ಇದಕ್ಕೆಲ್ಲ ಕಾರಣರು ಜನರೇ. ನಾವು ಎಲ್ಲಿವರೆಗೂ ಸ್ವಾಭಿಮಾನದ ಬದುಕನ್ನ ಬದುಕಲ್ಲ, ಕೈಯನ್ನ ಒಡ್ತೀವೋ ಬೇಡ್ತೀವೋ ಅಲ್ಲಿವರೆಗೂ ಕೂಡ ನಾವ್ಯಾರೂ ಕೂಡ ಆರ್ಥಿಕ ಸಬಲತೆಯನ್ನ ಕಾಣೋದಿಲ್ಲ. ಇವತ್ತು ಚಳುವಳಿಗಳನ್ನು ನಾವು ಕಟ್ಟಲೇಬೇಕಾದಂಥ ಪರಿಸ್ಥಿತಿ ಇದೆ. ಮಹಿಳೆಯರು ಅರ್ಧ ಭಾಗ ಮಹಿಳೆಯರಿದ್ದಾರೆ, ಆದರೆ ಚಳುವಳಿಗಳಿಗೆ ಅವ್ರು ಬರಲ್ಲ, ಕಡಿಮೆ ಸಂಖ್ಯೆ ಬರ್ತಾರೆ. ಆದರೆ ರಾಜಕಾರಣಿಗಳು ಕಾರ್ಯಕ್ರಮಗಳಾದರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರೆ, ಹೋಗ್ತಾರೆ. ಅದರಿಂದ ಪ್ರಯೋಜನ ಏನು? ಅವ್ರು ಯಾವತ್ತೂ ಕೂಡ ಮನೆಗಳಲ್ಲಿ ಚಿಂತನೆ ಮಾಡಲ್ಲ. ನಾನು ಹೇಳ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇವತ್ತು ನಮ್ಮ ಕುಟುಂಬಗಳಿಂದ ನಾವು ಪ್ರಾರಂಭ ಚರ್ಚೆಗಳನ್ನು ಪ್ರಾರಂಭ ಮಾಡಬೇಕು. ನಾವು ಎರಡು ಮೂರು ತಲೆಮಾರುಗಳಿಂದ ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾವು ಯಾಕೆ ಹಿಂಗಿದ್ದೀವಿ? ಬದಲಾವಣೆ ಆಗಬೇಕಂದ್ರೆ ನಾವೇನು ಮಾಡಬೇಕು? ಇದು ಚಳುವಳಿಗಳಿಗೆ ಬಂದರೆ ನಿಮಗೆ ಚಳುವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಒಂದು ಸ್ಫೂರ್ತಿಯನ್ನು ತುಂಬುತ್ತೆ, ಒಂದು ಧೈರ್ಯವನ್ನು ತುಂಬುತ್ತೆ. ಎಲ್ಲಿ ಅನ್ಯಾಯ ನಡೆದರೂ ಕೂಡ ಅದನ್ನು ಪ್ರಶ್ನೆ ಮಾಡುವಂಥ ಒಂದು ತಾಕತ್ತನ್ನ ಅಂಬೇಡ್ಕರ್ ಅವರ ಹೋರಾಟ ನಮಗೆ ಕೊಟ್ಟಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಹುದೊಡ್ಡ ಬಲಿಷ್ಠವಾಗಿದೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ, ರಾಜಸ್ಥಾನದ ಅಸ್ಪೃಶ್ಯ ಸಮುದಾಯದ ಒಬ್ಬ ಯುವಕ ಮದುವೆಯನ್ನಾಗ್ತಾರೆ. ಅಲ್ಲಿ ಮದುವೆ ಆದ ನಂತರ ಅಲ್ಲಿನ ಪರಿಸ್ಥಿತಿ ಹೆಂಗಂದ್ರೆ, ಹೊಸ ಹೆಣ್ಣು.
ಗಂಡು ಮದುವೆ ಆದ ನಂತರ ಆ ರಾಜಬೀದಿಗಳಲ್ಲಿ ಮೆರವಣಿಗೆ, ಕುದುರೆ ಮೇಲೆ ಮೆರವಣಿಗೆ ಹೋಗೋದು. ಅಲ್ಲಿ ಎಲ್ಲ ಸಮುದಾಯದವರು ಕೂಡ ಕುದುರೆ ಮೇಲೆ ಮೆರವಣಿಗೆಯನ್ನ ಹೋಗ್ತಾರೆ. ಆಗ ಕುದುರೆ ಮೇಲೆ ಮೆರವಣಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭ ಎಲ್ಲ ಸಮುದಾಯದವರು ಹೋಗ್ತಾರೆ. ಈಗ ಈ ಅಸ್ಪೃಶ್ಯ ಸಮುದಾಯದ ಯುವಕ ಪೊಲೀಸ್ ಠಾಣೆಗೆ ಒಂದು ಅರ್ಜಿಯನ್ನು ಹಾಕ್ತಾನೆ, ನಾನು ಕೂಡ ಕುದುರೆ ಮೇಲೆ ಹೋಗ್ಬೇಕು, ನೀವು ರಕ್ಷಣೆಯನ್ನ ಕೊಡಿ ಅಂತ. ಅವ್ರು ಕೊಡಲ್ಲ, ಅವ್ರು ಕೊಡಲ್ಲ. ಇತರೆ ಸಮುದಾಯದವರು ಎಲ್ಲರೂ ಕೂಡ ಹೇಳ್ತಾರೆ, ನೀನು ಕುದುರೆ ಮೇಲೆ ಮೆರವಣಿಗೆ ಹೋಗಬಾರ್ದು, ನೀನು ಮೆರವಣಿಗೆನೇ ಮಾಡಬಾರ್ದು ಅಂತ ಎಲ್ಲರೂ ಕೂಡ ಒತ್ತಾಯ ಮಾಡಿ ಅವನಿಗೆ ಹೇಳ್ಬಿಡ್ತಾರೆ. ಆದರೆ ಅವನು ವಿದ್ಯಾವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ ಸಂವಿಧಾನವನ್ನ ತಿಳ್ಕೊಂಡಿದ್ದಾನೆ. ಆದರೆ ಅವನು ಏನ್ ಮಾಡ್ತಾನೆ, ಸುಮ್ಮನೆ ಕೂರಲ್ಲ. ಇಡೀ ರಾಜ್ಯ ಸರ್ಕಾರ ಕೂಡ ಎದುರಾದ್ರೂ ಕೂಡ, ಇಡೀ ಪೊಲೀಸ್ ವ್ಯವಸ್ಥೆ ಕೂಡ ಎದುರಾದ್ರೂ ಕೂಡ ಅವನ ಚಿಂತನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿನಲ್ಲಿ ಉಚ್ಚ ನ್ಯಾಯಾಲಯಕ್ಕೆ ಒಂದು ಪಿ ಎಲ್ ಅನ್ನು ಸಲ್ಲಿಸ್ತಾನೆ. ಅಲ್ಲಿನ ಹೈಕೋರ್ಟ್ಗೆ ಒಂದು ಪಿ ಎಲ್ ಅನ್ನ ಹಾಕ್ತಾನೆ. ನಾನು ಮದುವೆಯಾಗಿದ್ದೀನಿ, ನನ್ನ ಹೆಂಡತಿ ನಾನು ಸಾರೋಟಲ್ಲಿ ರಾಜಬೀದಿನಲ್ಲಿ ಮೆರವಣಿಗೆ ಹೋಗಬೇಕು, ನನಗೆ ಅವಕಾಶವನ್ನು ಮಾಡಿಕೊಡಿ, ರಾಜ್ಯ ಸರ್ಕಾರಕ್ಕೆ ನೀವು ಸೂಚನೆಯನ್ನು ಕೊಡಿ, ಭದ್ರತೆಯನ್ನು ಕೊಡೋಕಂತ ಹಾಕ್ತಾನೆ. ಅದು ಚರ್ಚೆಗಳನ್ನು ನಡೆದು ಆ ರಾಜ್ಯದ ಏನು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಆದೇಶ ಮಾಡಿಬಿಡ್ತಾರೆ, ಇಡೀ ಪೊಲೀಸ್ ಭದ್ರತೆಯನ್ನ ಅವನಿಗೆ ಕೊಡಬೇಕು, ರಾಜ್ಯ ಸರ್ಕಾರ ಹೊಣೆಗಾರರಾಗ್ತೀರಿ, ಅವನಿಗೆ ಎಲ್ಲ ರಕ್ಷಣೆಯನ್ನ ಕೊಡಬೇಕು, ಅವನಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳ್ತಾರೆ. ಸುಮಾರು ಐನೂರು ಜನ ಪೊಲೀಸ್ ರಕ್ಷಣೆ ಕೊಡ್ತಾರೆ ಅವನಿಗೆ. ಅವನು ಬೀದಿನಲ್ಲಿ ಸಾರೋಟಿನಲ್ಲಿ ಮೆರವಣಿಗೆ ಹೋಗ್ತಾನೆ. ಒಂದು ಉದಾಹರಣೆ ನಾನು ಹೇಳಿದ್ದು. ಹಂಗಾಗಿ ನನ್ನ ಸಲಹೆ, ನಾವ್ಯಾರು ಕೂಡ ಹತಾಶ ಮನೋಭಾವನೆಗಳನ್ನ, ಚಿಂತನೆಗಳನ್ನ ನಾವು ಯಾವತ್ತೂ ಕೂಡ ಚಿಂತನೆಗಳನ್ನ ಮಾಡಬಾರ್ದು. ನಾವು ಯಾವತ್ತೂ ಕೂಡ ಪಾಸಿಟಿವ್ ಥಿಂಕನ್ನೇ ಮಾಡಬೇಕಾಗತ್ತೆ. ಈ ದೇಶದಲ್ಲಿ ಸಂವಿಧಾನ ಬಹಳ ಬಲಿಷ್ಠವಾಗಿದೆ, ನಮ್ಮ ರಕ್ಷಣೆಗೆ ಕೂಡ ಇದೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಇದೆ. ಹಂಗಾಗಿ ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹುಟ್ಟಿದ್ದೇವೆ, ನಾವ್ಯಾರು ಕೂಡ ಪರ್ಮನೆಂಟ್ ಆಗಿ ಬದುಕಲ್ಲ. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ನಾವು ಪ್ರಾಮಾಣಿಕವಾದ ಸ್ವಾಭಿಮಾನವಾದ ಜೀವನವನ್ನ ನಡೆಸಲೇಬೇಕಾಗುತ್ತೆ. ಗುಲಾಮಗಿರಿಯ ಜೀವನ, ಗುಲಾಮಗಿರಿಯ ಅಧಿಕಾರಕ್ಕೆ ಯಾವತ್ತೂ ಕೂಡ ನಾವು ಒತ್ತನ್ನು ಕೊಡಬಾರ್ದು. ಹಂಗಾಗಿ ಇವತ್ತು ಮೂರನೇ ರಾಜಕೀಯ ಪಕ್ಷ ಕರ್ನಾಟಕದಲ್ಲಿ ಕೂಡ ಸ್ವಾಭಿಮಾನದ ರಾಜಕೀಯ ಪಕ್ಷವನ್ನ ಸ್ಥಾಪನೆ ಮಾಡಿ ಆ ಮೂಲಕ ಸ್ವಾಭಿಮಾನದ ರಾಜಕೀಯ ಅಧಿಕಾರವನ್ನ ಪಡೆಯೋದಕ್ಕೆ ಈಗಾಗಲೇ ಇಡೀ ರಾಜ್ಯದಲ್ಲಿ ಅನೇಕರು ಚರ್ಚೆಗಳನ್ನು ಪ್ರಾರಂಭ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಅದು ಆಗುವಂತ ಸೂಚನೆಗಳು ಕೂಡ ಇದೆ.
ನಾವೆಲ್ಲರೂ ಕೂಡ ಅಂತ ಸಂದರ್ಭ ಬಂದ್ರೆ ಕೈಯನ್ನ ಜೋಡಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆಯನ್ನ ಮಾಡೋಣ ಅಂತ ಮತ್ತೊಮ್ಮೆ ಕಾನ್ಶಿರಾಮರ್ನ ನಾನು ನೆನೆಸ್ಕೊಂತ, ಯಾಕಂದ್ರೆ ಕಾನ್ಶಿರಾಮರ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಆನೇಕಲ್ ತಾಲೂಕಿಗೆ ಅವರು ಮೊಟ್ಟ ಮೊದಲನೇ ಬಾರಿಗೆ ಹೆಲಿಕಾಪ್ಟರ್ ಬಂದಾಗ ಸುಮಾರು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚಿನ ಜನ ಸೇರಿದ್ರು. ಆ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಿದ್ದೆ ನಾನು ಆವತ್ತಿನ ಸುಂದರ ದಿವಸ. ಅವರ ಜೊತೆ ಒಂದು ಹಾಫ್ ಶರ್ಟು, ಒಂದೆರಡು ಬ್ರೆಡ್ ಪೀಸು, ಒಂದು ಸಣ್ಣ ಏನು ರೈಸು, ಈ ಮಟ್ಟ ಸಣ್ಣ ಜೀವನವನ್ನ ಮಾಡ್ತಾ ಇದ್ರು. ಅವರ ತ್ಯಾಗ ಇವತ್ತು ಇಡೀ ಸಮುದಾಯದಕ್ಕೆ ಇದೆ. ಇವತ್ತು ಯುವಕರು, ಮಹಿಳೆಯರು ಅವರ ಪುಸ್ತಕಗಳನ್ನು ಓದಬೇಕಾಗುತ್ತೆ. ಅಂಬೇಡ್ಕರ್ ಅವರ ಪುಸ್ತಕಗಳನ್ನು ಓದಬೇಕಾಗುತ್ತೆ. ನಾವು ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಆದ್ರೆ ಸಾಲಲ್ಲ, ಅಂಬೇಡ್ಕರ್ ವಾದಿಗಳಾಗಬೇಕಾಗುತ್ತೆ. ಅಂಬೇಡ್ಕರ್ ಅವರನ್ನ ಫಾಲೋ ಅಪ್ ಮಾಡಬೇಕಾಗುತ್ತೆ ನಾವು. ಆ ಮುಂದಿನ ದಿನಗಳಲ್ಲಿ ಯಾರು ಮಾಡ್ತಾರೆ ಮಹಿಳೆ.